ಕಾಫಿ ಬೆಳೆಗಾರರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲು ವಿರುದ್ಧ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಸಂಸದ ಪ್ರತಾಪ್ ಸಿಂಹ ಎಚ್ಚರಿಸಿದ್ದಾರೆ. ಪೊನ್ನಂಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷಕ್ಕೆ ಬೆಂಬಲವಾಗಿರುವ ಬೆಳೆಗಾರರನ್ನ ಗುರಿಯಾಗಿಸಿಕೊಂಡು ಪ್ರಕರಣ ದಾಖಲು ಮಾಡ್ತಾ ಇರುವುದು ಅರಿವಿಗೆ ಬಂದಿದೆ. ಹದಿನಾರು ಜನರ ಮೇಲೆ ಪ್ರಕರಣ ದಾಖಲಾಗಿದೆ, ಇಬ್ಬರ ಬಂಧನವಾಗಿದೆ. ಹಣ ವಸೂಲಿಗಾಗಿ ಇಂತಹ ಪ್ರಯತ್ನ ನಡೀತಾ ಇದೆ ಎಂದು ಆರೋಪಿಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎನ್ಜಿಒಗಳು ಎಲ್ಲಿಂದಲೋ ಬಂದು ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಕಾರ್ಮಿಕರಿಗೆ ಉತ್ತಮ ವ್ಯವಸ್ಥಿತವಾದ ವಸತಿ ಕಲ್ಪಿಸಿರುವ ಬೆಳೆಗಾರರ ಕಾಳಜಿ ಕೂಡ ಮುಖ್ಯವಾಗಿದೆ ಎಂದರು. ಈ ಬಗ್ಗೆ ಸ್ಥಳೀಯ ಶಾಸಕರು ಗಮನಹರಿಸಬೇಕು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ ಕಾಲಘಟ್ಟದಲ್ಲಿ ಕಾಫಿ ಬೆಳೆಗಾರರ ವಿರುದ್ಧ ಅನಾವಶ್ಯಕವಾಗಿ ಒಂದಲ್ಲ ಒಂದು ತೊಂದರೆ ನೀಡ್ತಾ ಇದ್ದಾರೆ ಎಂದು ಆರೋಪಿಸಿದರು. ವನ್ಯಜೀವಿಗಳ ವಸ್ತುಗಳನ್ನು ವಶಕ್ಕೆ ಪಡೆಯುವ ಹುನ್ನಾರ ಕೂಡ ನಡೀತಾ ಇದೆ. ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವುದು ಸರಿಯಾದ ಕ್ರಮವಲ್ಲವೆಂದರು.
ನಮ್ಮಲ್ಲಿ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ನಮ್ಮ ಕೊಡಗಿಗೆ ಗ್ರಹಚಾರ ಬಂದು ಬಂದಿತ್ತು. ಏನಂತಂದರೆ, ಇಲ್ಲಿ ತೋ ಏನು ಕಾಫಿ ಪ್ಲಾಂಟರ್ಸ್ ಯಾರಿದ್ದಾರೆ, ಕಾಫಿ ಪ್ಲಾಂಟರ್ಸ್ ಅಂದರೆ ಪ್ಲಾಂಟರ್ಸ್ ಅಂದರೆ ಬಹಳ ದೊಡ್ಡ ಶಬ್ದ ಅಂತ ಅನ್ಸ್ಬಿಡ್ತದೆ. ಎಲ್ಲರೂ ಕೂಡ ಸಾವಿರಾರು ಎಕರೆ ನೂರಾರು ಎಕರೆ ಇದ್ದಾರೆ ಅಂತ ಭಾವಿಸ್ಬಿಡ್ತಾರೆ ಜನ. ನಮ್ಮ ಕೊಡಗಿನ ಜನ ಒಂದು ಶಿಸ್ತುಬದ್ಧ ಜೀವನವನ್ನು ನಡೆಸುವಂಥವ್ರು. ಆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟನ್ನು ಕೂಡ ಚೆನ್ನಾಗಿ ಮಾಡ್ತಾರೆ. ಕಷ್ಟ ಎಷ್ಟೇ ಇದ್ರೂ ಕೂಡ ಮನೆಯಲ್ಲಿ ಒಂದು ಡೀಸೆಂಟ್ ಲೈಫನ್ನು ನಡೆಸ್ತಾರೆ. ಅವರು ಚಂದವಾಗಿ ಡ್ರೆಸ್ ಹಾಕೊಂಡು ಬರ್ತಾರೆ, ಶೂ ಹಾಕಿ ಬರ್ತಾರೆ ಅಂತ ಹೇಳಿದ ಕೂಡಲೇ ಅವರೆಲ್ಲ ಕೋಟ್ಯಾಧೀಶ್ವರರು ಅಂತ ಅರ್ಥ ಅಲ್ಲ. ಆದರೆ ಅವರ ಜೀವನ ಶೈಲಿ ಭಾಳ ಚಂದವಾಗಿ ಇಟ್ಕೊಂಡಿರುವಂಥವ್ರು. ಅವರಿಗೆ ಮನೆಯಲ್ಲಿ ಯಾರಿಗೂ ನೂರಾರು ಎಕರೆ ಎಲ್ಲರಿಗೂ ಜಾಗ ಇಲ್ಲ. ಎರಡು ಎಕರೆ ಇರೋರು ಇದ್ದಾರೆ, ಐದು ಎಕರೆ ಇರೋರು ಇದ್ದಾರೆ, ಹತ್ತು ಎಕರೆಯವರು ಇದ್ದಾರೆ. ಹೀಗೆ ಪಕ್ಕದಲ್ಲಿ ಪೈಸಾರಿ ಜಾಗ ಅಂತ ಇರ್ತದೆ. ಅದು ಸರ್ಕಾರಿ ಭೂಮಿನೇ ಆಗಿತ್ತು ಅಂತಂದರೆ ಜನನೇ ಜನನೇ ಆಯ್ಕೆ ಮಾಡಿದ ನಂತರನೇ ಸರ್ಕಾರ ಇರೋದು. ಸರ್ಕಾರದಲ್ಲಿ ಇದು ಜನರಿಗೆ ಸೇರಿದ್ದಿದ್ದೆಲ್ಲ. ಅಲ್ಟಿಮೇಟ್ಲಿ ಜನನೇ ಯಾರನ್ನೊಬ್ಬರನ್ನ ಸರ್ಕಾರದಲ್ಲಿ ಕೂರಿಸುವಂಥದ್ದು. ಆದರೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಾದ ನಂತರ ಈ ಪೈಸಾರಿ ಜಾಗ ಬಿಡಿಸ್ತೀವಿ, ಪೈಸಾರಿ ಜಾಗ ಬಿಡಿಸ್ತೀವಿ. ಆಯಿತು, ಪೈಸಾರಿ ಜಾಗ ಬಿಡಿಸೋದಾದರೆ ಯಾರೋ ಒಬ್ಬ ತೋಟದಲ್ಲಿ ಎರಡು ಎಕರೆ ಜಾಗ ಇರ್ತದೆ, ಐದು ಎಕರೆ ಜಾಗ ಇರ್ತದೆ. ಅವ್ರ ಪಕ್ಕದಲ್ಲಿರುವಂಥ ಒಂದು ಎರಡು ಎಕರೆನೋ ಮೂರು ಎಕರೆನೋ ಐದು ಎಕರೆನೋ ಅಥವಾ ಹತ್ತು ಎಕರೆವರೆಗೂ ಕೂಡ ಯಾರೋ ಒತ್ತುವರಿ ಮಾಡಿಕೊಂಡು ಅಲ್ಲಿ ತೋಟ ತೋಟವನ್ನು ಬೆಳೆದಿರ್ತಾರೆ. ತಾತ ಮುತ್ತಾತನ ಕಾಲದಿಂದಲೂ ಬೆಳ್ಕೊಂಡು ಬಂದಿರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವಿಧಾನಸಭಾ ಮಾಜಿ ಅಧ್ಯಕ್ಷ ಕೆಜಿ ಬೋಪಯ್ಯ, ಬಿಜೆಪಿ ಮಂಡಲ ಅಧ್ಯಕ್ಷ ಮಾಚಿಮಂಡ ಸುವಿನ್ ಗಣಪತಿ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಮಾಚಿಮಾಡ ರವೀಂದ್ರ, ಪೊನ್ನಂಪೇಟೆ ಎಪಿಸಿ ಎಂಪಿಎಸ್ ಉಪಾಧ್ಯಕ್ಷ ಚೋಡುಮಾಡ ಶ್ಯಾಮ್ ಪೂಣಚ್ಚ, ಬಿಜೆಪಿ ಕೃಷಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಯಮುನಾ ಚಂಗಪ್ಪ ಪಾಲ್ಗೊಂಡಿದ್ದರು.